ಜೈ ಶ್ರೀಮನ್ನಾರಾಯಣ. ವಶೀಕರಣ ತಿಲಕ ನೋಡಿ, ಯಾರಿಗೆಲ್ಲ ಸಾಕಷ್ಟು ಸಮಸ್ಯೆಗಳಿದೆ, ಯಾವುದೇ ಕೆಲಸಗಳು ಆಗ್ತಾ ಇಲ್ಲ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟಗಳಾಗ್ತಾ ಇದೆ, ಅಥವಾ ದೃಷ್ಟಿ ದೋಷಗಳು ಜಾಸ್ತಿ ಇದೆ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಬಹುದು, ಅಥವಾ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುವವರಾಗಬಹುದು, ಅಥವಾ ಇಟ್ಟಿಗೆ ಫ್ಯಾಕ್ಟ್ರಿಗಳವರಾಗ್ಬೋದು, ಯಾವುದೇ ಕಾರ್ಖಾನೆಗಳವರಾಗಬಹುದು, ಅಥವಾ ಯಾವುದೇ ದಾಯಾದಿ ಕಲಹಗಳಾಗಬಹುದು, ಕೋರ್ಟು ಕಚೇರಿ ಸಮಸ್ಯೆಗಳಿರುವಂಥವರು, ಸಾಕಷ್ಟು ಜನಕ್ಕೆ ಇವತ್ತು ಕೋರ್ಟಿನಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಅಂಥವ್ರು ಆಗ್ಬೋದು. ಅಥವಾ ಯಾವ ಕೆಲಸವಾಗಬೇಕೋ ಆ ಕೆಲಸವನ್ನು ನೀವು ಸಂಕಲ್ಪ ಮಾಡ್ಕೊಳ್ಬೇಕಂದ್ರೆ ಹೇಳ್ಕೊಳ್ಬೇಕು. ಹೇಳಿಕೊಂಡು ಅದನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ಹನ್ನೆರಡು ಬಾರಿ ಲಕ್ಷ್ಮೀ ನಾರಸಿಂಹ ನಮಃ, ಲಕ್ಷ್ಮೀ ನಾರಸಿಂಹ ನಮಃ, ಲಕ್ಷ್ಮೀ ನಾರಸಿಂಹ ನಮಃ ಅಂತ ಹೇಳ್ಕೊಂಡು ಈ ಒಂದು ಮಧ್ಯ ಬೆರಳಲ್ಲಿರುವಂತಹ ಈ ವಶೀಕರಣ ತಿಲಕವನ್ನು ನಿಮ್ಮ ಹಣೆಯಲ್ಲಿ ಇಟ್ಕೊಳ್ಬೇಕು. ತದನಂತರ ಮಿಕ್ಕಿರುವಂತಹ ಅಲ್ಪ ಸ್ವಲ್ಪ ಶೇಷವನ್ನು ನಿಮ್ಮ ಕಣ್ಣುಬ್ಬಿಗೆ ಮತ್ತು ತಲೆಗೆ ಹಚ್ಕೊಂಡು ನೀವು ಆ ದಿನ ಹೊರಗಡೆ ಹೋಗೋದ್ರಿಂದ ನೀವು ಅಂದುಕೊಂಡಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ, ಸಕ್ಸಸ್ ಆಗುತ್ತೆ, ಎಲ್ಲ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗುತ್ತೆ. ಅಥವಾ ಯಾವುದೇ ಶಾಪಿಂಗ್ ಕಾಂಪ್ಲೆಕ್ಸ್ ಆಗ್ಬೋದು, ಆ ಒಂದು ಅಂಗಡಿಗಳಿಗೆ ನಿತ್ಯವೂ ಇಡ್ಬೋದು. ಯಾವುದೇ ದೃಷ್ಟಿದೋಷಗಳಾಗೋದಿಲ್ಲ, ಶತ್ರು ಬಾಧೆಗಳಾಗೋದಿಲ್ಲ, ನಾನಾ ವಿಧವಾದಂತಹ ನಕಾರಾತ್ಮಕ ಶಕ್ತಿಗಳಂದರೆ ನೆಗೆಟಿವ್ ಎನರ್ಜಿಸು ರಿಮೂವ್ ಆಗುತ್ತೆ.